ಧೀರಜ್ ಒಂದಷ್ಟು ಜನ ಬಾಡಿಗಾರ್ಡ್ಸ್ನ ಗ್ರೀನ್ಲ್ಯಾಂಡ್ ಹೋಟೆಲ್ ಕರ್ಕೊಂಬಂದು ದೇಸಾಯಿ ಮತ್ತೆ ಅಮೋಘ್ನ ಫ್ರೆಂಡ್ಸ್ನ ಕಿಡ್ನಾಪ್ ಮಾಡಿ ಅಲ್ಲಿಂದ ಕರ್ಕೊಂಡು ಹೊರಟ. ಆಗ ಅದೇ ಸಮಯಕ್ಕೆ ನಾಗ ಅಲ್ಲಿ ಬಂದು ದೇಸಾಯಿನ ಹೇಳ್ಕೊಂಡು ಹೋಗ್ತಿರೋದು ನೋಡಿ ಅವ್ರನ್ನ ತಡೆಯೋದಕ್ಕೆ ಹೋದ. ಆಗ ನಾಗನ್ ಹಿಂದಿಂದ ಯಾರೋ ಅವನ ಭುಜದ ಮೇಲೆ ಕೈ ಇಟ್ರು. ನಾಗ ಹಿಂದೆ ತಿರುಗಿ ನೋಡಿ ಒಂದು ಕ್ಷಣ ಶಾಕ್ ಆದ. ಯಾಕಂದ್ರೆ ಅಲ್ಲೊಬ್ಬ ಆರೂವರೆ ಅಡಿ ಎತ್ತರದ ದಾಂಡಿಗ ನಿಂತಿದ್ದ. ನಾಗ ಅವನ ಮೇಲೆ ಅಟ್ಯಾಕ್ ಮಾಡೋ ಮೊದಲು ಆ ದಾಂಡಿಗ ನಾಗನ್ ಎದೆಗೆ ಫೋರ್ಸಾಗಿ ಪಂಚ್ ಮಾಡ್ದ. ಆ ಏಟಿಗೆ ನಾಗ ಹೋಟೆಲಲ್ಲಿ ಹಾಕಿದ್ದ ಟೇಬಲ್ಸ್ನೆಲ್ಲ ಪುಡಿ ಪುಡಿ ಮಾಡ್ಕೊಂಡು ದೂರ ಹೋಗ್ಬಿದ್ದ. ನಾಗ ಕೋಪದಿಂದ ಎದ್ದು ಹಾವು ಥರ ಬುಸುಗುಡ್ತಾ ತನ್ನ ಬಾಡಿ ಗಾರ್ಡ್ಸ್ ಕಡೆ ನೋಡಿ, ಏಯ್ ಏನ್ರೋ ಹಂಗ್ ನೋಡ್ತಾ ನಿಂತಿದ್ದೀರಾ, ಮುಗಿಸ್ರ ಅವ್ರನ್ನ ಅಂತ ಕೂಗ್ದ. ನಾಗನ್ ಕಡೆ ಬಾಡಿ ಗಾರ್ಡ್ಸ್ ಆ ದೈತ್ಯ ದಾಂಡಿಗನ ಮೇಲೆ ಅಟ್ಯಾಕ್ ಮಾಡಿದ್ರು. ಆದರೆ ಆ ದಾಂಡಿಗನಿಗೆ ಅವರೆಲ್ಲ ಯಾವ ಲೆಕ್ಕನೂ ಇರಲಿಲ್ಲ. ನೋಡ್ ನೋಡ್ತಿದ್ದ ಹಾಗೆ ಒಂದೇ ನಿಮಿಷದಲ್ಲಿ ನಾಗನ್ ಕಡೆಯವರೆಲ್ಲರನ್ನೂ ಹೊಡೆದು ನೆಲಕ್ಕೆ ಉರುಳಿಸ್ದ. ಅಷ್ಟರಲ್ಲಿ ಧೀರಜ್ ಡೋರ್ ಹತ್ರ ಹೋದವ್ರ ಹಿಂದೆ ತಿರುಗಿ, ನಾನು ನಿನ್ನೊಬ್ಬನ ಪ್ರಾಣನ ಉಳಿಸ್ತಾ ಇದ್ದೀನಿ, ಹೋಗು, ಹೋಗಿ ಆ ಅಮೋಘ್ಯ ವಿಷಯ ತಿಳಿಸು. ಅವನಿಗೆ ಅವನ ಫ್ರೆಂಡ್ಸ್ ಜೀವಂತವಾಗಿ ವಾಪಸ್ ಬರಬೇಕು ಅಂದರೆ ಇಮಿಡಿಯೇಟಾಗಿ ಮುಂಬೈಗೆ ಬರೋದಕ್ಕೆ ಹೇಳು. ನಾನು ಅವನಿಗೋಸ್ಕರ ಅರಸು ಮ್ಯಾನ್ಷನಲ್ಲಿ ವೇಟ್ ಮಾಡ್ತಿರ್ತೀನಿ ಅಂತ ಹೇಳಿದ್ರು. ನಂತರ ಧೀರಜ್ ಆ ಬಾಡಿಗಾರ್ಡ್ಸ್ಗೆ ಕೈ ಸನ್ನೆ ಮಾಡಿ ಹೊರಟೋದ್ರು. ಬಾಡಿಗಾರ್ಡ್ ಧೀರಜ್ ಮಾಡಿದ ಸನ್ನೆನ ಅರ್ಥ ಮಾಡ್ಕೊಂಡ. ಅವನ ಮುಂದೆ ಹೋಗಿ ನಾಗನ್ ಮುಖಕ್ಕೆ ಒಂದು ಪಂಚ್ ಕೊಟ್ಟ. ಅದ್ರ ಏಟಿಗೆ ನಾಗ ಅಲ್ಲೇ ಪ್ರಜ್ಞೆ ತಪ್ಪಿದ್ದ. ಅವರೆಲ್ಲ ಅಲ್ಲಿಂದ ಹೋಗಿದ್ದೆ. ಹೋಟೆಲ್ ಸ್ಟಾಫ್ ಓಡ್ ಬಂದು ನಾಗನ್ ಚೆಕ್ ಮಾಡಿದ್ರು. ಅದರಲ್ಲೊಬ್ಬ ಇಮಿಡಿಯೇಟಾಗಿ ಆ್ಯಂಬುಲೆನ್ಸಿಗೆ ಕಾಲ್ ಮಾಡ್ದ. ಅವ್ರಿಗೆಲ್ಲ ಈಗ ನಾಗನ್ನೇ ಹೀಗೆ ಹೊಡೆದು ಹೋದವರು ಎಷ್ಟು ಸ್ಟ್ರಾಂಗ್ ಇರ್ಬೋದು ಅಂತ ಶಾಕ್ ಆಗೋಕೆ ಶುರುವಾಯಿತು. ಈ ಕಡೆ ಅಮೋಘ್ಗೆ ಪ್ರಜ್ಞೆ ಬಂದಿರೋ ವಿಷಯ ಗೊತ್ತಾದ ತಕ್ಷಣ ಜಗನ್ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಬಂದ. ಅವನು ಅಮೋಘ್ ಈಗ ಆರಾಮಾಗಿ ರೆಸ್ಟ್ ಮಾಡ್ತಿರೋದನ್ನ ನೋಡಿ ಸ್ಮೈಲ್ ಮಾಡ್ತಾ, ಏನ್ ಅಮೋಘ್, ಎಲ್ರಿಗೂ ಹೆದರ್ಸ್ಬಿಟ್ಟಿದ್ಯಲ್ಲ, ಆದರೂ ನೀನು ಸೇವ್ ಆಗ್ತೀಯ ಅಂತ ನನಗೆ ನಂಬಿಕೆ ಇತ್ತು ಅಂತ ಹೇಳ್ದ. ಅಮೋಘ್ ಅದಕ್ಕೆ ಬೇಜಾರಲ್ಲಿ, ಏನು ಸೇವ್ ಆಗೋದೋ ಏನೋ, ನನಗಂತೂ ಇಲ್ಲಿಂದ ಮೊದಲು ಹೋದರೆ ಸಾಕಾಗಿದೆ, ಇಲ್ಲಿಂದ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ ಅಂತ ಕೇಳ್ದ. ಅದನ್ನು ಕೇಳಿ ಜಗನ್ ವರೀಡಾಗಿ, ಏನು ಹೇಳ್ತಿದ್ಯಾ ಅಮೋಘ್, ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತವರೆಗೆ ಶಿವನ್ ಪಾದ ಸೇರಿರೋರು, ನಿನಗಿರೋ ಗುಂಡಿಗೆಗೆ ನೀನು ಬದುಕಿದ್ಯಾ, ನಿನ್ನ ಸರ್ಜರಿ ಎಷ್ಟೊಂದು ಕ್ರಿಟಿಕಲ್ ಆಗಿತ್ತು ಅಂತ ನಿನಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ನಿನ್ನ ದೇಹದಲ್ಲಿ ಹೊಕ್ಕಿದ್ದ ಬುಲೆಟ್ಸ್ ತೆಗಿಯೋದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಇವಾಗ ನಿನಗೆ ರೆಸ್ಟ್ ಬೇಕು, ಹಠ ಮಾಡಿದೆ ಒಂದಷ್ಟು ದಿನ ಇಲ್ಲೇ ಇದ್ದು ರೆಸ್ಟ್ ತಗೋ ಅಂತ ಆರ್ಡರ್ ಮಾಡ್ದ. ಅದಕ್ಕೆ ಅಮೋಘ್ ಹಾಸಿಗೆಯಿಂದ ಆರಾಮಾಗಿ ಎದ್ದು ಕೂತ್ಕೊಂಡು ಕೈಗೆ ಹಾಕಿ ಡ್ರಿಪ್ಸ್ ತೆಗೆದು ಜಗನ್ ಹತ್ರ ಬಂದ. ಲೀಲಾ ಬಾಯಿ ಬಿಟ್ಕೊಂಡು ಅಮೋಘನ್ನೇ ನೋಡ್ತಿದ್ಲು. ಜಗನ್ ಕೂಡ ಅದನ್ನು ನೋಡಿ ಒಂದು ಕ್ಷಣ ಶಾಕ್ ಆದ. ನಂತರ ಅಮೋಘ್ ಜಗನ್ ಭುಜದ ಮೇಲೆ ಕೈ ಇಟ್ಟು, ಇಂಥ ಸಣ್ಣ ಪುಟ್ಟ ಗಾಯಗಳಿಗೆಲ್ಲ ಬೆಡ್ ಮೇಲೆ ಸೆಟ್ಲ್ ಆಗ್ಬಿಟ್ರೆ ಮುಗೀತು ಕತೆ. ಅದು ಸರಿ ಜಗನ್, ನೀನು ಯಾಕೆ ಇಲ್ಲಿಗೆ ಬಂದೆ? ಇವತ್ತೇನೋ ನಿಮ್ಮ ಮನೆಯಲ್ಲಿ ತುಂಬ ಗೆಸ್ಟ್ ಬಂದಿದ್ದಾರಂತೆ, ಅವರನ್ನು ಅಟೆಂಡ್ ಮಾಡಬೇಕು ಅಂತಿದ್ಯಾ ಅಥವಾ ಏನು ಅಂತ ಕೇಳ್ದ. ಜಗನ್ ಅಮೋಘನ್ ಸ್ಟ್ರೆಂತ್ ನೋಡಿ ತುಂಬ ಇಂಪ್ರೆಸ್ ಆದ. ನಂತರ ಅವನು, ಆ್ಯಕ್ಚುಲಿ ನನಗಲ್ಲಿ ಯಾವ ಕೆಲಸನೂ ಇಲ್ಲ, ಜನ ಇದ್ದಾರೆ, ಅದನ್ನೆಲ್ಲ ನೋಡ್ಕೋತಾರೆ, ನನಗೆ ನಿನ್ನನ್ನು ನೋಡಬೇಕಷ್ಟೆ, ನಿನ್ನ ಕಂಡೀಷನ್ ಹೇಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಬಂದೆ. ಅದು ಬಿಡು, ನನ್ನ ತಾತ ಮಿಸ್ಟರ್ ಮನೋಹರ್ ವರ್ಮಾ ನಿನ್ನನ್ನು ಬರ್ಡೇಗೆ ಮನೆಗೆ ಇನ್ವೈಟ್ ಮಾಡೋದಕ್ಕೆ ಹೇಳಿದ್ರು. ನಾನು ನೀನು ಹಾಸ್ಪಿಟಲ್ ಇರೋ ವಿಷಯ ಹೇಳಿದೆ, ಹುಷಾರಾಗಿದ್ದರೆ ಕರ್ಕೊಂಬ ಅಂದರು. ನನಗನ್ಸುತ್ತೆ ನಿನಗೆ ನಮ್ಮ ಮನೆಗೆ ಬರೋದಕ್ಕೆ ಕಷ್ಟ ಏನಾಗಲ್ಲಲ್ಲ ಅಂತ ಕೇಳ್ದ. ಜಗನ್ ಮಾತು ಕೇಳಿ ಲೀಲಾ ಸ್ಪೀಚ್ಲೆಸ್ ಆದ್ಲು. ಅವಳು ಮನೋಹರ್ ವರ್ಮಾ ಅವ್ರ ಹೆಸರನ್ನು ತುಂಬ ಸಲ ಕೇಳಿದ್ಲು. ಅವರು ವರ್ಮಾ ಗ್ರೂಪ್ಸಿನ ಪಿಲ್ಲರ್ ಅಷ್ಟೇ ಅಲ್ಲ, ಇಡೀ ಬೆಂಗಳೂರಿಗೆ ವಿ ಐ ಪಿ ಆಗಿದ್ರು. ಅಮೋಘ್ ಏನಾದರೂ ಅವರನ್ನು ಇಂಪ್ರೆಸ್ ಮಾಡಿದ್ರೆ ಅವನ ಕರಿಯರ್ ಆಕಾಶಕ್ಕೆ ಏರೋದು ಪಕ್ಕಾ ಅಂತ ಲೀಲಾಗನ್ನಿಸ್ತು. ಜಗನ್ ಮಾತಿಗೆ ಅಮೋಘ್ ಖುಷಿಯಿಂದ, ನಿನ್ನ ತಾತ ನನ್ನನ್ನು ಬರ್ಡೇಗೆ ಇನ್ವೈಟ್ ಮಾಡಿದಾರ, ಶೂರ್ ನಾನು ಖಂಡಿತ ಬರ್ತೀನಿ ಅಂತ ಹೇಳ್ದ. ಇದರಿಂದ ಜಗನ್ಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವನು ಅಮೋಘನ್ ಬೆಂತಡ್ತಾ, ವೆರಿ ಗುಡ್, ನಿಮ್ಮಿಬ್ಬರನ್ನ ಪಿಕಪ್ ಮಾಡೋದಕ್ಕೆ ನಾನು ಇಲ್ಲಿಗೆ ಕಾರ್ ಕಳಿಸ್ತೀನಿ, ಹಾಗೆ ಈ ಹಾಸ್ಪಿಟ್ಲ್ ನಮ್ಮ ಫ್ಯಾಮ್ಲಿದೆ, ಸೊ ನಿಂಗೇನೇ ಬೇಕು ಅಂದರೂ ಹೇಳು, ಅವರೆಲ್ಲ ನೋಡ್ಕೋತಾರೆ ಅಂತ ಹೇಳ್ದ. ನೀನೇನು ಇಷ್ಟು ಬೇಗ ಮನೆಗೆ ಹೊರಟ್ಯಾ? ಅಮೋಘ್ ರೇಗಿಸ್ದ. ನಾನೆಲ್ಲಿ ಇವಾಗ ಮನೆಗೆ ಹೋಗ್ತೀನಿ ಅಂದೆ ಅಂತ ಜಗನ್ ಕಾಮಾಗಿ ಹೇಳ್ತಾ, ಅಂದಾಗೆ ನೀನು ಕಂಪ್ಲೀಟಾಗಿ ಹುಷಾರಾದ್ಮೇಲೆ ನಾನು ನಿಂಗೊಂದು ವಿಷಯ ಹೇಳಬೇಕು, ತುಂಬ ಇಂಪಾರ್ಟೆಂಟ್ ವಿಷಯ. ನಾನು ನಮ್ಮಿಬ್ಬರಿಗೆ ಅಂತ ಒಂದು ದೊಡ್ಡ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಎಕ್ಸೈಟಾಗಿ ಹೇಳ್ದ. ಅದನ್ನು ಕೇಳಿ ಅಮೋಘ್ಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಅವ್ನು ಜಗನ್ಗೆ ಅರ್ಜೆಂಟ್ ಮಾಡ್ತಾ, ಅದೇನು ಹೇಳಪ್ಪ, ಸುಮ್ಮನೆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಹೋಗ್ಬೇಡ, ಇದು ಹೆಂಗಿದ್ರು ಪ್ರೈವೇಟ್ ರೂಮ್ ತಾನೇ, ಹೇಳು ಪರವಾಗಿಲ್ಲ ಅಂತ ಹೇಳ್ದ. ಅದಕ್ಕೆ ಜಗನ್ ಓಕೆ ಓಕೆ ಹೇಳ್ತೀನಿ ಅಂತ ಹೇಳ್ತಾ ಡೋರ್ ಹತ್ರ ಹೋದ. ಒಂದ್ಸಲ ಬಗ್ಗಿ ವಾರ್ಡ್ ಸುತ್ತಲೂ ಯಾರಾದರೂ ಇದಾರಾ ಅಂತ ಚೆಕ್ ಮಾಡ್ದ. ಅಲ್ಲಿ ಯಾರೂ ಇಲ್ಲದೆ ಇರೋದನ್ನ ಕನ್ಫರ್ಮ್ ಮಾಡಿಕೊಂಡು ಡೋರ್ ಕ್ಲೋಸ್ ಮಾಡಿ ಮತ್ತೆ ಅಮೋಘನ ಹತ್ರ ಬಂದ. ಈ ತಿಂಗಳು ಇಪ್ಪತ್ತ್ಮೂರಕ್ಕೆ ಒಂದು ಇಂಪಾರ್ಟೆಂಟ್ ಕಾಂಪಿಟೇಷನ್ ಇದೆ, ಇದೊಂಥರ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಅನ್ಕೋ. ಇದನ್ನೇನಾದರೂ ನೀನು ಪಾಸ್ ಮಾಡಿದ್ರೆ ಬೆಂಗಳೂರಿನ ಹರ್ಬಲ್ ಕಾಲೇಜಲ್ಲಿ ನ್ಯಾಚುರಲ್ ಹೀಲಿಂಗ್ ಆರ್ಟ್ಸ್ ಕೋರ್ಸಿಗೆ ಸೇರ್ಬೋದು ಅಂತ ಹೇಳ್ತಾ ತನ್ನ ವಾಯ್ಸ್ನ ಇನ್ನೂ ಲೋ ಮಾಡಿ, ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಈ ಎಕ್ಸಾಮ್ನ ಯಾರು ಬೇಕಾದರೂ ಬರಿಬೋದು, ಆದರೆ ಅದರಲ್ಲಿ ಕೇವಲ ಹದಿನೈದು ಜನ ಮಾತ್ರ ಸೆಲೆಕ್ಟ್ ಆಗ್ತಾರಂತೆ ಅಂತ ಹೇಳ್ದ. ಅಮೋಘ್ ಇದನ್ನು ಕೇಳಿ ಸ್ವಲ್ಪ ಹೆಸಿಟೆಂಟ್ ಆಗಿ, ಬಟ್ ಇದನ್ನೆಲ್ಲ ನೀನು ನನಗೆ ಯಾಕೆ ಹೇಳ್ತಿದ್ದೆ ಜಗನ್, ನನಗೆ ಈ ಥರ ಕೋರ್ಸ್ ಮಾಡೋ ಯಾವ ಇಂಟ್ರೆಸ್ಟೂ ಇಲ್ಲ ಅಂದ. ಅದಕ್ಕೆ ಜಗನ್, ನಿನಗೆ ಇಂಟ್ರೆಸ್ಟ್ ಇರ್ಬೋದು ಅಂತ ಅಂದ್ಕೊಂಡು ನಾನು ಹೇಳಿದೆ, ಈಗಿನ ಕಾಲದಲ್ಲಿ ಜಾಸ್ತಿ ಜನ ತಮ್ಮ ಸ್ಟ್ರೆಂತ್ ಮತ್ತು ಶಾರ್ಪ್ನೆಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹರ್ಬಲ್ ಮೆಡಿಸನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ನಾಲೆಜ್ ಇರೋರಿಗೆ ಈಗ ತುಂಬಾ ಡಿಮ್ಯಾಂಡ್ ಇದೆ. ನೀನೇನಾದರೂ ಅಲ್ಲೋಗಿ ಕೋರ್ಸ್ ಕಂಪ್ಲೀಟ್ ಮಾಡಿದೆ ಅಂದರೆ ಆಮೇಲೆ ನಿನ್ನನ್ನು ಯಾರೂ ತಡೆಯೋದಕ್ಕಾಗಲ್ಲ ಗೊತ್ತಾ, ಆಮೇಲೆ ನೀನು ಆಕಾಶದಷ್ಟು ಎತ್ತರಕ್ಕೇರ್ಬೋದು ಅಂತ ಹೇಳ್ದ. ನಂತರ ಜಗನ್ ಮತ್ತೆ ತನ್ನ ಮಾತನ್ನು ಕಂಟಿನ್ಯೂ ಮಾಡ್ತಾ, ಈ ಕೋರ್ಸ್ ಈಗ ಎಷ್ಟೊಂದು ಇಂಪಾರ್ಟೆಂಟ್ ಅಂತ ನಿನಗಿನ್ನೂ ಗೊತ್ತಾಗಿಲ್ಲ ಅಮೋಘ್. ಇದು ನಿನ್ನ ಕರಿಯರ್ಗೆ ದೊಡ್ಡ ಬೂಸ್ಟ್ ಕೊಡುತ್ತೆ. ಅಷ್ಟೇ ಅಲ್ಲ, ಅವ್ರ ಕಾಲೇಜಲ್ಲಿ ಪ್ರಪಂಚದ ಬೆಸ್ಟ್ ಟೀಚರ್ಸ್ನ ಕರೆಸಿ ಟೀಚ್ ಮಾಡಿಸ್ತಾರೆ ಅಂಥೇಳಿ ಅಮೋಘನ್ ಭುಜದ ಮೇಲೆ ಕೈ ಇಟ್ಟ. ಅವನೀಗ ಸಾಫ್ಟಾಗಿ, ಮೊನ್ನೆ ನೀನು ನನ್ನ ಹೆಂಡ್ತಿನ ಉಳ್ಸೋಕ್ಕೆ ಏನೆಲ್ಲ ಮಾಡಿದೆ ಅಂತ ಕಣ್ಣಾರೆ ಕಂಡಿದ್ದೀನಿ ಅಮೋಘ್. ಜಸ್ಟ್ ಇಮ್ಯಾಜಿನ್, ನೀನಾಗೆ ಕಲಿತು ಇಷ್ಟೊಂದು ಮಾಡಬೇಕಿದ್ರೆ ಇನ್ನು ನಿಂಗೊಂದು ಸರಿಯಾದ ಗೈಡೆನ್ಸ್ ಸಿಕ್ಬಿಟ್ರೆ ನೀನು ಯಾವ ಮಟ್ಟಕ್ಕೆ ಬೆಳಿಬೋದು ಅಂತಂದ. ಲೀಲಾಗೆ ಜಗನ್ ಅಮೋಘ್ ಏನು ಹೇಳ್ತಾ ಇದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ಯಾಕಂದರೆ ಅವನು ತುಂಬ ಲೋ ಪಿಚ್ಚಲ್ಲಿ ಹೇಳ್ತಾ ಇದ್ದ. ಅವರಿಬ್ಬರು ಸ್ವಲ್ಪ ಹೊತ್ತು ಮಾತಾಡಿದ ನಂತರ ಅಮೋಘ್, ಓಕೆ ಜಗನ್, ನಾವಿದ್ರ ಬಗ್ಗೆ ಆಮೇಲೆ ಮಾತಾಡೋಣ, ನನ್ನ ಹೆಂಡತಿಗೆ ಈಗ ಬೋರ್ ಆಗ್ತಿದೆ ಅನ್ಸುತ್ತೆ ಅಂತ ಲೀಲಾ ನೋಡ್ತಾ ಸ್ಮೈಲ್ ಮಾಡ್ದ. ಅದಕ್ಕೆ ಜಗನ್, ಓಕೆ ಬ್ರದರ್, ಹಂಗೆ ಮಾಡೋಣ, ಹೇಗಿದ್ರೂ ಎಕ್ಸಾಮ್ಗಿನ್ನೂ ಹತ್ತು ದಿನ ಇದೆ ಅಂತ ಹೇಳ್ತಾ ಎದ್ದು ನಿಂತ. ಅಮೋಘ್ ಆರಾಮಾಗಿರೋದು ನೋಡಿ ಜಗನ್, ಅಮೋಘ್ ನೀನು ಆರಾಮಾಗಿದೆಯಾ ಅಂದರೆ ಈಗಲೇ ಯಾಕೆ ನನ್ನ ಜೊತೆ ಬರಬಾರ್ದು ಅಂತ ಕೇಳ್ದ. ಅದಕ್ಕೆ ಲೀಲಾ ಗಾಬರಿಯಿಂದ ಅಮೋಘನ್ ನೋಡಿದ್ಲು. ಅವಳಿಗೆ ಈಗಲೇ ಅಮೋಘನ್ ಡಿಸ್ಚಾರ್ಜ್ ಮಾಡ್ಸೋದಕ್ಕೆ ರೆಡಿ ಇರಲಿಲ್ಲ. ಅವನಿಗಾಗಿರೋ ಗಾಯ ಕ್ಯೂರ್ ಆಗಲಿ ಅಂತ ಅವಳು ಯೋಚಿಸ್ತಾ ಇದ್ಲು. ಆದರೆ ಅಮೋಘ್ ಮಾತ್ರ ಖುಷಿಯಿಂದ, ಓಹ್ ಶ್ಯೂರ್, ಈಗಲೇ ಹೊರಡೋಣ ಅಂತ ಹೇಳ್ತಾ ಲೀಲಾ ಕಡೆ ತಿರುಗ್ದ. ಅಮೋಘೆ ಹಾಗಂದ್ಮೇಲೆ ಲೀಲಾಗೆ ಈಗೇನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ನಂತರ ಅವ್ರು ಮೂರು ಜಗ ಜಗನ್ ಕಾರಲ್ಲಿ ವರ್ಮಾ ಮ್ಯಾನ್ಷನ್ ಕಡೆ ಹೊರಟರು. ಬರ್ತ್ಡೇಗೆ ಹೋಗ್ತಿದ್ರಿಂದ ಅಮೋಘ್ ಮತ್ತು ಲೀಲಾ ಜಗನ್ ಹೇಳಿ ಮ್ಯಾನ್ಷನ್ಗೆ ಹೋಗೋ ಮೊದಲು ಒಂದು ಒಳ್ಳೆ ಬಟ್ಟೆ ಅಂಗಡಿಗೆ ಹೋಗಿ ಅಲ್ಲಿ ಚೆನ್ನಾಗಿರೋ ಬಟ್ಟೆ ತಗೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋದರು. ದಾರಿಲಿ ಹೋಗ್ತಾ ಅಮೋಘ್ ಭಾವನಾಗೊಂದು ಮೆಸೇಜ್ ಕಳಿಸ್ದ. ಅದರಲ್ಲಿ ಅವನು ಜಗನ್ ಮನೆ ಅಡ್ರೆಸ್ಗೆ ಒಂದಷ್ಟು ಗಿಫ್ಟ್ಸ್ ಕಳ್ಸೋದಕ್ಕೆ ಕೇಳ್ದ. ಆಫ್ಟರ್ ಆಲ್ ಅವನು ಮತ್ತು ಲೀಲಾ ಇಬ್ಬರು ಫಸ್ಟ್ ಟೈಮ್ ಜಗನ್ ಮನೆಗೆ ಹೋಗ್ತಿದ್ರು. ಅದರಲ್ಲೂ ಬೆಂಗಳೂರಲ್ಲೇ ದೊಡ್ಡ ಬಿಸ್ನೆಸ್ ಐಕಾನ್ ಆಗಿರೋ ಮನೋಹರ್ ವರ್ಮಾನ ಮೀಟ್ ಮಾಡೋದ್ರಲ್ಲಿದ್ದರು. ಸೊ ಇಂಥ ಟೈಮಲ್ಲಿ ಖಾಲಿ ಕೈಲಿ ಹೋಗೋದಕ್ಕೆ ಅಮೋಘ್ ಯಾಕೋ ಕರೆಕ್ಟ್ ಅನ್ನಿಸ್ಲಿಲ್ಲ. ಸೊ ಜೊತೆಗೆ ಒಂದಿಷ್ಟು ಗಿಫ್ಟ್ಸ್ ಇದ್ದರೆ ಬೆಟರ್ ಅಂತ ಡಿಸೈಡ್ ಮಾಡ್ದ. ಸುಮಾರು ಒಂದು ಗಂಟೆ ನಂತರ ಅವ್ರು ಮೂರು ಜನ ವರ್ಮಾ ಮ್ಯಾನ್ಷನ್ಗೆ ಬಂದ್ಬಿಟ್ಟಿದ್ರು. ವಿಶಾಲವಾದ ಮ್ಯಾನ್ಷನ್ ಒಳಗೆ ಹೋಗಬೇಕಾದ್ರೆ ಲೀಲಾಗ್ ತುಂಬ ಎಕ್ಸೈಟ್ ಆಗ್ತಿತ್ತು. ಅವರೆಲ್ಲ ಮ್ಯಾನ್ಷನ್ ಒಳಗೆ ಬಂದಾಗ ಮನೋಹರ್ ವರ್ಮಾ ಗೆಸ್ಟ್ ಜೊತೆ ಖುಷಿಯಿಂದ ಮಾತಾಡ್ತಾ ಇರೋದು ಕಾಣಿಸ್ತು. ಅಮೋಘ್ ಅವ್ರನ್ನೆಲ್ಲ ನೋಡ್ತಾ ನಿಧಾನವಾಗಿ ಒಳಗೆ ಬಂದ. ಅವನಿಗೆ ಅಲ್ಲಿಗೆ ಬಂದಿರೋ ಗೆಸ್ಟ್ ಅಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಫೆಮಿಲಿಯರ್ ಅನ್ನಿಸ್ತ. ಅದು ಬೇರೆ ಯಾರೂ ಅಲ್ಲ, ಅಮೋಘನ್ ಕ್ಲಾಸ್ಮೇಟ್ ಶೇಖರ್ ಆಗಿದ್ದ.
ಜಗನ್ ಅಮೋಘನ್ ಕರ್ಕೊಂಡು ಮನೋಹರ್ ವರ್ಮಾ ಹತ್ರ ಹೋಗಿ, ತಾತ ನಾನು ಹೇಳಿದ್ನಲ್ಲ ನನ್ನ ಫ್ರೆಂಡ್ ಅಮೋಘ್ ಅಂತ, ಇದು ಇವನೇ, ಆ್ಯಂಡ್ ಅಮೋಘ್ ಇವ್ರು ನನ್ನ ತಾತ ಮನೋಹರ್ ವರ್ಮಾ ಅಂತ ಪರಿಚಯ ಮಾಡಿಸ್ಕೊಟ್ಟ. ಅದಕ್ಕೆ ಮನೋಹರ್ ವರ್ಮಾ ಸ್ಮೈಲ್ ಮಾಡ್ತಾ, ಒಳ್ಳೇದಾಗ್ಲಪ್ಪ, ಜಗನ್ ಫ್ರೆಂಡ್ಸ್ ಕಡೆಯಿಂದ ನೀನು ಬಂದಿದ್ದು ನೋಡಿ ತುಂಬ ಖುಷಿ ಆಯಿತು, ಕೂತ್ಕೋ ಅಂತ ಹೇಳಿದ್ರು. ಅಮೋಘ್ ಅವ್ರಿಗೆ thanks ಹೇಳಿ ಮುಂದೆ ಬಂದ. ಅಲ್ಲಿ ಶೇಖರ್ ಕೂತಿದ್ದು ನೋಡಿ ಲೀಲಾನ ಅವನಿಗೆ ಪರಿಚಯ ಮಾಡಿಸ್ಬೇಕು ಅಂತ ಅವಳನ್ನು ಕರ್ಕೊಂಡು ಹೋದ. ಅಮೋಘ್ ತುಂಬ ದಿನದ ನಂತರ ಶೇಖರ್ನ ನೋಡಿದ ಎಕ್ಸೈಟ್ಮೆಂಟಲ್ಲಿ, ಏಯ್ ಶೇಖರ್, ನೀನಿಲ್ಲಿರ್ತೀಯ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ವೋ ಅಂತ ಹೇಳ್ದ. ಅದಕ್ಕೆ ಶೇಖರ್ ಕೋಲ್ಡಾಗಿ, ನನ್ನನ್ನು ಬಿಡು, ನಾನು ಕೂಡ ಚಕ್ರವರ್ತಿ ಫ್ಯಾಮ್ಲಿಯ ಲೇಜಿ ಅಳಿಯನ್ನ ಇಲ್ಲಿ ನೋಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಹೇಳ್ದ. ಶೇಖರ್ ಮಾತು ಕೇಳಿದ್ದೆ ಅಲ್ಲಿಗೆ ಬಂದಿದ್ದ ಗೆಸ್ಟ್ ಎಲ್ಲ ಗುಸುಗುಸು ಅಂತ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಕೂಡ ಪ್ರೀತಮ್ ಸ್ಪ್ರೆಡ್ ಮಾಡಿದ ರೂಮರ್ಸ್ನ ಕೇಳಿದರು. ಅದ್ರ ಜೊತೆಗೆ ಈಗ ಅಮೋಘ್ ಹಾಕ್ಕೊಂಡಿರೋ ಡ್ರೆಸ್ ಕೂಡ ಅವನ ಬಗ್ಗೆ ಒಳ್ಳೆ ಇಂಪ್ರೆಷನ್ ಹುಟ್ಟಕ್ಕೆ ಹೆಲ್ಪ್ ಮಾಡಲಿಲ್ಲ. ಶೇಖರ್ ಆಗಿ ಹೇಳಿದ್ದು ಜಗನ್ ಕಿವಿಗೂ ಬಿತ್ತು. ಬಟ್ ಅವನು ಅದಕ್ಕೆ ಕೇಳೇ ಇಲ್ಲ ಅನ್ನೋ ಹಾಗೆ ಪ್ರಿಟೆಂಡ್ ಮಾಡ್ತಾ ಅವರಿಬ್ಬರ ಹತ್ರ ಬಂದ. ಅವನು ಸ್ಮೈಲ್ ಮಾಡ್ತಾ, ಓಹ್ ನಿಮ್ಮಿಬ್ರಿಗೂ ಪರಿಚಯ ಇರೋ ಹಾಗೆ ಅನ್ನಿಸ್ತಿದೆ, ಫ್ರೆಂಡ್ಸಾ ಅಂತ ಕೇಳ್ದ. ಅದಕ್ಕೆ ಅಮೋಘ್ ಏನಾದರೂ ಹೇಳೋದಕ್ಕೂ ಮುಂಚೆ ಶೇಖರ್ ತಾನಾಗೆ, <laughs> ಏನು ಜೋಕ್ ಮಾಡ್ತಿದ್ದೀರಾ ಮಿಸ್ಟರ್ ಜಗನ್, ಇವನಂತವನ ಜೊತೆ ಯಾರು ಫ್ರೆಂಡ್ಶಿಪ್ ಮಾಡ್ತಾರೆ ಅಂತ ಕೇಳ್ದ. ಆ್ಯಕ್ಚುಲಿ ಶೇಖರ್ ಅಲ್ಲಿಗೆ ಬರ್ಡೇ ಪಾರ್ಟಿ ಅಟೆಂಡ್ ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆ ಇಂಟೆನ್ಷನ್ಸ್ ಇಟ್ಕೊಂಡ್ಬಂದಿದ್ದ. ಅವನ ಅಕ್ಕನ ಕಡೆಯಿಂದ ಮನೋಹರ್ಗೆ ಗಿಫ್ಟ್ ಕೊಟ್ಟು ಆ ಫ್ಯಾಮ್ಲಿ ಜೊತೆ ಒಳ್ಳೆ ರಿಲೇಷನ್ಶಿಪ್, ಒಳ್ಳೆ ಬಾಂಡಿಂಗ್ನ ಬಿಲ್ಡ್ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಅವನ ಅಕ್ಕಂಗೆ ವರ್ಮಾ ಗ್ರೂಪ್ಸಲ್ಲಿ ಕೆಲಸ ಕೊಡಿಸ್ಬೇಕು ಅನ್ನೋದು ಅವನ ಪ್ಲ್ಯಾನ್ ಆಗಿತ್ತು. ಶೇಖರ್ ಅಮೋಘ್ ತನ್ನ ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ಕೋತಿದ್ದ. ಯಾಕಂದರೆ ಅಮೋಘ್ ಒಬ್ಬ ಯೂಸ್ಲೆಸ್ ಪರ್ಸನ್, ಅವನನ್ನು ತನ್ನ ಫ್ರೆಂಡ್ ಅಂತ ಹೇಳ್ಕೊಂಡ್ರೆ ತನ್ನ ಪ್ರೆಸ್ಟೀಜ್ ಹಾಳಾಗುತ್ತೆ ಅಂತ ಯೋಚನೆ ಮಾಡಿದ್ದ. ಅದಕ್ಕೆ ಶೇಖರ್ ಫೋನ್ ನೋಡಿ, ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಜಗನ್, ಒಂದು ಅರ್ಜೆಂಟ್ ಕಾಲ್ ಬಂದಿದೆ, please give me a minute, sorry ಅಂಥೇಳಿ ಫೋನ್ ನೆಪ ಇಟ್ಕೊಂಡು ಅಲ್ಲಿಂದ ಮೆಲ್ಲಗೆ ಜಾರ್ಕೊಂಡ. ಶೇಖರ್ ಆ ಕಡೆ ಹೋಗಿದ ತಕ್ಷಣ ಲೀಲಾ ಅನುಮಾನದಿಂದ, ಅಮೋಘ್ ಯಾರದು ಅಂತ ಕೇಳಿದ್ಲು. ಶೇಖರ್ ತನ್ನನ್ನು ಫ್ರೆಂಡ್ ಅಂತ ಹೇಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂದಮೇಲೆ ಅಮೋಘ್ ಅವನ ಬಗ್ಗೆ ಏನು ಹೇಳೋದಕ್ಕೂ ಇಷ್ಟಪಡಲಿಲ್ಲ. ಅದಕ್ಕೆ ಅವನು ಫ್ಲ್ಯಾಟಾಗಿ, ಅವನಾ, ಅವನ ಕತೆ ಬಿಡು, ಅವನು ಜಸ್ಟ್ ಪರಿಚಯ ಅಷ್ಟೆ ಅಂತ ಹೇಳ್ದ. ಡೋರ್ ಹತ್ರ ಹೋಗ್ತಿದ್ದ ಶೇಖರ್ಗೆ ಅಮೋಘ ನೀ ಮಾತು ಕೇಳಿಸ್ತು. ಅವನಲ್ಲೇ ಸ್ಟಾಪ್ ಆಗಿ ಹಿಂದೆ ತಿರುಗ್ದ. ಅವನಿಗೆ ಅಮೋಘ್ ಲೀಲಾ ಹತ್ರ ತನ್ನನ್ನು ಪರಿಚಯ ಮಾಡಿದ ರೀತಿ ಕೇಳಿ ಒಂಥರ ಅವಮಾನ ಆಯಿತು. ಸೊ ಶೇಖರ್ ಅಲ್ಲಿಂದಲೇ ಜೋರಾಗಿ ಕೂಗ್ತಾ, ಏನು ನನ್ನ ಕಥೆ? ನನ್ನ ಬಗ್ಗೆ ಹಾಗೆ ಹೇಳೋದಕ್ಕೆ ಎಷ್ಟು ಧೈರ್ಯ ನಿನಗೆ? ಯಾವ ಕೆಲಸನೂ ಇಲ್ಲದೆ ಇಡೀ ದಿನ ಮನೇಲಿ ಕೂತಿರೋ ನೀನು ಒಂದು ವೇಳೆ ನಿನ್ನ ಚಕ್ರವರ್ತಿ ಫ್ಯಾಮ್ಲಿಯ ಮಗಳ ಜೊತೆ ಮದುವೆ ಆಗದೆ ಇದ್ದಿದ್ರೆ ಇವತ್ತಿಲ್ಲಿ ನಿಲ್ತಾನೆ ಇರಲಿಲ್ಲ. ನನಗೆಲ್ಲ ಗೊತ್ತು. ನೀನಿವತ್ತು ಇಲ್ಲಿಗೆ ಮಿಸ್ಟರ್ ವರ್ಮಾಗೆ ಗಿಫ್ಟ್ ಕೊಟ್ಟು ಇಂಪ್ರೆಸ್ ಮಾಡಬೇಕು ಅಂತ ಬಂದಿದೆ ತಾನೆ ಅಂತ ಹೇಳ್ದ. ಶೇಖರ್ ಮಾತು ಕೇಳಿ ಅಮೋಘ್ಗೆ ತುಂಬ ಅವಮಾನ ಆದಾಗಾಯ್ತು. ಈ ಸಲ ಅವನು ಶೇಖರ್ನ ಪ್ರವೋಕ್ ಮಾಡಿರಲಿಲ್ಲ. ಅವನು ಜಸ್ಟ್ ಬೇಜಾರಲ್ಲಿ ಲೀಲಾ ಹತ್ರ ಮಾತಾಡಿದ್ದ ಅಷ್ಟೆ. ಬಟ್ ಶೇಖರ್ ಅದನ್ನು ಬೇರೆ ರೀತಿಲಿ ತಗೊಂಡು ಬಾಯಿಗೆ ಬಂದಂಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ. ಅಮೋಘ್ಗೀಗ ಎಲ್ಲರ ಎದುರು ಅವಮಾನ ಆಗಿದ್ರು ಸುಮ್ಮನೆ ಇರೋದಕ್ಕಾಗಲಿಲ್ಲ. ಅವನ ಸಿಟ್ಟಲ್ಲಿ, ಓ ರಿಯಲಿ, ಹಾಗಿದ್ರೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ? ನೀನು ಮಿಸ್ಟರ್ ವರ್ಮಾ ಅವ್ರಿಗೆ ಗಿಫ್ಟ್ ಕೊಡೋಕೆ ತಾನೇ ಬಂದಿರೋದು. ನಾನಂತೂ ಇತ್ತೀಚೆಗೆ ಬಿಸ್ನೆಸ್ ವರ್ಲ್ಡಲ್ಲಿ ಎಲ್ಲೂ ನಿನ್ನ ಹೆಸರನ್ನು ಕೇಳೇ ಇಲ್ಲ. ನಿನ್ನ ಕರಿಯರ್ ಕಂಡೀಷನ್ ಯಾಕೋ ಸರಿ ಇಲ್ಲ ಅನ್ಸುತ್ತೆ, ಗಿಫ್ಟ್ ಕೊಡೋಷ್ಟು ತಾಕತ್ ಬೇರೆ ಇದೆ ನಿಂಗೆ ಅಂತ ಕೇಳ್ದ. ಅದಕ್ಕೆ ಶೇಖರ್ ಹೆಮ್ಮೆಯಿಂದ, ನಾನು ನನ್ನ ಅಕ್ಕನ ಪರವಾಗಿ ಗಿಫ್ಟ್ ಕೊಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ದ. ಈಗಂತೂ ಅಮೋಘ್ ಮಾಕಿಂಗ್ ಟೋನಲ್ಲಿ, ನಿನ್ನ ಅಕ್ಕನ ಪರವಾಗ? ಓಹ್ ನೋ, ಅಂದರೆ ನೀನು ತಂದಿರೋ ಗಿಫ್ಟು ನಿಂದಲ್ಲ, ಬೇರೆಯವ್ರ ಪರವಾಗಿ ನೀನು ಬಂದಿರೋದು. ಓಹ್, and you are talking all this shit about me ಅಂತ ಕೇಳೇ ಬಿಟ್ಟ. ಈಗಂತೂ ಅಲ್ಲಿಗೆ ಬಂದಿರೋ ಗೆಸ್ ಒಬ್ರಿಗೊಬ್ರು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಶೇಖರ್ ಮಿಸ್ಟರ್ ವರ್ಮನ್ ನೋಡೋದಕ್ಕೆ ಒಂದು ಗಿಫ್ಟ್ ಕೂಡ ತಂದಿಲ್ಲ, ತಂದಿರೋ ಗಿಫ್ಟ್ ಅವಂದೂ ಅಲ್ಲ, ಅವನ ಅಕ್ಕನ ಪರವಾಗಿ ಗಿಫ್ಟ್ ತಂದು ಅವಂದು ಅಂತ ಶೋ ಕೊಡ್ತಾ ಇದ್ದಾನೆ ಅಂತೆಲ್ಲ ಅವರು ವಿಸ್ಪರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಶೇಖರ್ಗೆ ಮತ್ತೆ ಅವಮಾನ ಆಯಿತು. ಅವನ ಕೋಪದಲ್ಲಿ, ಏಯ್ you loser, ನನ್ನ ಅಕ್ಕನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ಅಂಥದ್ರಲ್ಲಿ ಅವಳ ಗಿಫ್ಟ್ ಬಗ್ಗೆ ಕಾಮೆಂಟ್ ಮಾಡ್ತೀಯನಾ? ನಿನಗವಳು ಯಾರು ಅಂತೇನಾದರೂ ಗೊತ್ತಿದೆಯಾ? ಗೊತ್ತಿದೇನೋ ಗೊತ್ತಿದೇನೋ ಅಂತ ಕೇಳ್ದ. ಅಮೋಘಂಗೆ ಶೇಖರ್ ಮಾತು ಕೇಳಿ ನಗು ಬಂತು. ಅವನು, ಏನ ನನಗೆ ನಿನ್ನ ಅಕ್ಕ ಯಾರು ಅಂತ ಗೊತ್ತಿಲ್ವಾ? ನಿನ್ನಿಂದ ಇಂಥ ಮಾತನ್ನು ಎಕ್ಸ್ಪೆಕ್ಟ್ ಮಾಡಲ್ಲ ಶೇಖರ್, ನನಗೆ ನಿನ್ನ ಅಕ್ಕ ಚೆನ್ನಾಗೇ ಗೊತ್ತಿದೆ ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಶೇಖರ್ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ. ಅವನು ಮತ್ತು ಅಮೋಘ್ ಇಬ್ಬರು ಸ್ಕೂಲಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ರಿಂದ ತನ್ನ ಅಕ್ಕ ಪರಿಚಯ ಇರ್ಬೋದು ಅಂತ ಅವನು ಅನ್ಕೊಂಡ. ಆದರೆ ಅಲ್ಲಿ ಅಸಲಿ ವಿಷಯನೇ ಬೇರೆ ಇತ್ತು. ಹಾಗಿದ್ರೆ ಅಮೋಘ್ಗೆ ಶೇಖರ್ ಅಕ್ಕ ಹೇಗೆ ಪರಿಚಯ ಆದ್ಲು? ಅಮೋಘ್ ಏನು ಹೇಳಕ್ಕೆ ಹೊರಟಿದ್ದಾನೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.